ಅದ್ಭುತವಾದಂಥ ಖ್ಯಾತ ನಾಯಕ ನಟ ಅಂತ ಅನಿಸ್ಕೊಂಡಿರುವಂಥ ಹಾಗೂ ವಂದೇ ಮಾತರಂ ಸಿನಿಮಾದಲ್ಲಿ ನಾಯಕನಾಗಿ ಗುರುಸ್ಕೊಂಡು ಬಂದಂಥ ಸುನಿಲ್ ರಾವ್ ಅವರು ಏನಿಲ್ವಾ, ಏನಿದೆ ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಹುಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಎಕ್ಸ್ಕ್ಯೂಸ್ ಮೀ ಮತ್ತು ವಂದೇ ಮಾತರಂ ಹೀಗೆ ಸಾಕಷ್ಟು ಸಿನಿಮಾ ಮಾಡಿದಂಥ ಹಾಗೂ ರಮ್ಯಾಕೃಷ್ಣ ಜೊತೆ ಬಾಬಾರೋ ರಸಿಕ ಮತ್ತು ಆಶಿಕಾ ಅವರ ಜೊತೆ ಅಭಿನಯಿಸಿ ಅಭಿನಯ ಮಾಡಿದಂತಹ ಚಪ್ಪಾಳೆ ಸಿನಿಮಾ, ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಮಾಡ್ಕೊಂಬಂದು ಸುನಿಲ್ ರಾವ್ ಅವರು ಅಂತ ಹೇಳ್ಬೋದು. ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನು ಹಿಟ್ ಟೈಮಲ್ಲೇ ಇದ್ದಕ್ಕಿದ್ದಂಗೆ ಸಿನಿಮಾ ರಂಗದಿಂದ ಕಣ್ಮರೆ ಆಗುತ್ತಾರೆ. ಬಂದಂಥ ಹೊಸ ನಟರು ಹಾಗೂ ಸಂಭಾವನೆಗಳ ವಿಚಾರವಾಗಿ ಸಿನಿಮಾ ರಂಗದಿಂದ ದೂರ ಉಳಿದು ಬಿಟ್ರು ಅಂತ ಹೇಳಲಾಗುತ್ತೆ. ಸದ್ಯ ಮದುವೆಯಾಗಿ ಈಗ ಲೈಫಲ್ಲಂತೂ ಬಿಂದಾಸಾಗಿ ಇದ್ದಾರೆ ಸುನಿಲ್ ರಾವ್ ಅವರು. ಸದ್ಯ ಅವರಿಗೆ ಈಗ ನಲವತ್ತೊಂಬತ್ತು ವರ್ಷ ವಯಸ್ಸಾಗಿದೆ. ಇನ್ನು ಸುನಿಲ್ ರಾವ್ ಅವರು ಬಿಗ್ ಬಾಸ್ಗೆ ಬರ್ತಾರೆ ಅಂತ ಕೂಡ ಅಂತೆ ಕಂತೆಗಳು ಕೂಡ ಈಗಲೂ ಕೂಡ ಟಾಕ್ ನಡೀತಾ ಇದೆ ಸ್ಯಾಂಡಲ್ವುಡ್ನಲ್ಲಿ. ಇನ್ನು ಇದೇ ಸಂದರ್ಭದಲ್ಲಿ ಇರಬೇಕಾದ್ರೆ ಈಗ ಮತ್ತೊಂದು ಆ, ರೀತಿ ಸಿನಿಮಾ ರಂಗದಿಂದ ದೂರ ಉಳಿದು ಇರುವಂಥ ರೀತಿ ಆಘಾತನ ಕೊಟ್ಟರು ಅಂತ ಹೇಳ್ಬೋದು. ಹಾಗೂ ಒಂದು ಈಗ ಒಂದು ಚಿಕ್ಕ ಪುಟ್ಟ ವೆಬ್ ಸೀರೀಸ್ಗಳಲ್ಲಿ ಕಾಣಸಿಗೋದು ಬಿಟ್ಟರೆ ಮತ್ತೆಲ್ಲೂ ಕೂಡ ಕಾಣಸಿಗೋದಿಲ್ಲ. ಹಾಗಾದರೆ ಸುನಿಲ್ ರಾವ್ ಅವರು ನಿಜಕ್ಕೂ ಏನು ಮಾಡ್ತಾರೆ? ಒಂದು ಹೋಟೆಲ್ ಉದ್ಯಮವನ್ನು ನಡೆಸ್ಕೊಂಡು ಬೆಂಗಳೂರಲ್ಲಿ ಇದ್ದಾರೆ ಅಂತ ಹೇಳಲಾಗ್ತದೆ. ಅದು ಹೋಟೆಲ್ ಉದ್ಯಮದಿಂದ ಸದ್ಯ ಆರಾಮಾಗಿದ್ದಾರೆ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಸಿನಿಮಾ ರಂಗದಿಂದ ದೂರನೇ ಉಳಿದು ಬಿಟ್ರು ಅಂತಲೂ ಕೂಡ ಹೇಳಲಾಗುತ್ತೆ. ಈ ಮೂಲಕ ಅವರು ಸಿನಿಮಾ ರಂಗದಿಂದ ಇನ್ನಿಲ್ಲವಾದರು.